ಒಳ್ಳೆ ನೀರಾಗಿ.
ಏನು ನಮ್ಮಮ್ಮ ಕೆಳಗಡೆ ಇಳಿದು ಬಿಟ್ಟಿದ್ದಾರೆ ಕಾರಿಂದ? ಅಕ್ಕ, ಯಾಕೆ ಕೆಳಗಡೆ ಇಳಿದು ಬಿಟ್ರಿ? ಧೂಳಾಗಲ್ವಾ ಕಾಲಿಗೆಲ್ಲ?
ಯಾಕೆ ವೈದ್ಯ ಮಾಡಿಸ್ತೀಯಾ? ಏನ್ ನಾಳೆ ನಾಳೆಗೆ ಓಪನ್ ಅಲ್ಲಿ?
ಇಲ್ಲಿ ಓಪನ್ ಅನ್ನ ಮಾಡಿ, ಓಪನ್ನು ಅವೆಲ್ಲ ನಿಮ್ದು ಆಡಂಬರ ಎಲ್ಲ ಅಬ್ರ ಎಲ್ಲ, ನಮ್ಮ ಬರೀ ಕೆಲಸ.
ಸಿಗಲ್ಲ ಮುಂಗಡೆ ಕೊಡ್ರಿ.
ಜೆ ಎಮ್ನವರು ನಮ್ಮ ಫಾರಮ್ ಹೌಸ್ ಬಗ್ಗೆ ನೀವು ಅಭಿಪ್ರಾಯ ತಿಳಿಸಿ.
ನಾನು ಯಾಕೆ ಇಷ್ಟೊಂದು ಮಾಡ್ತಾವನಲ್ಲ ಅಂತೀನಿ.
ಹೇಳಿ ನಮ್ಮ ಫಾರಮ್ ಹೌಸ್ ಬಗ್ಗೆ ಅಭಿಪ್ರಾಯ. ಚೆನ್ನಾಗಿದ್ದೀರಾ?
ಓ, ಚೆನ್ನಾಗಿದೀವಪ್ಪ.
ಬಂದಿರ್ತೀರಾ ಗಂಡ ಹೆಂಡ್ತಿ ಇಲ್ಲಿ?
ಹ್ಞೂ, ಇರ್ತೀವಿ ತಗೋ. ಅಣ್ಣಾರು ಇರ್ತಾರೆ, ಯಾರು ಭಯ ಇಲ್ಲ ನಮ್ಗೆ.
ಓ, ಅವರೇ ನಮಗೆ ದೇವ್ರವರು, ಅಣ್ಣ ಅಲ್ಲ.
ಹಂಗೆ ಇರಬೇಕು.
ಅರವತ್ತ್ಮೂರು ವರ್ಷ ನೋಡಿ ಹೆಂಗೆ ಕೆಲಸ ಮಾಡ್ತಾರೆ.
ಹ್ಮ್ ನನ್ಗೆ ಅವ್ರಿಗಿಂತ ನಾನು.
ಇದು ನಮ್ಮ ಪಿಟ್ಟುಗುಂಡಿ, ರಿಂಗ್ ಕೂರಿಸ್ಬೇಕು. ಮನೆ ಕಟ್ಬೇಕಾದ್ರೆ ನೀರು ಇದ್ರಲ್ಲೇ ತುಂಬ್ಕೊಂಡಿದ್ವಿ, ಟಾರ್ಪಲ್ ಹಾಕ್ಕೊಂಡು. ಈಗ ಅದೇ ಗುಂಡಿನೇ ರಿಂಗ್ ಇಳಿಸ್ಬಿಟ್ಟು ಪಿಟ್ ಮಾಡ್ಕೋತೀವಿ. ನಾವು ಹಾಡು ಹೇಳಿದ್ಮೇಲೆ ಆ ಹಾಡಿಂದು ಫಲ ಎಲ್ಲ ಪಿಟ್ಟಿಗೆ ಕೂತ್ಕೊಳ್ಳುತ್ತೆ. ಹಾಕ್ರಿ.
ಕೇಳಿಸ್ತಕ್ಕ? ಈಜಾಡ್ಬೋದು ನೀನು ಹಂಗೆ. ಕೈ ಕೈ ಹಾಕೊಳ್ಳಿಕ್ಕೆ ಸಿಗುತ್ತೆ.
ಕಾಣಿಸಲ್ಲ. ಹ್ಞೂ, ಹಾಗೆ ಕಚ್ಬಿಡ್ಲಿ.
ಕೇಳಿಸ್ತಾ? ಏ ಒಂದು ಹದಿನೈದು ಇಪ್ಪತ್ತು ಅಡಿಲಿ ಆ ನೀರೈತೆ.
ಮುಚ್ಚು ಇಂಥವಕ್ಕೆ ಅಲ್ಲ ಅಣ್ಣ ಹುಡುಗರು ಬಿದ್ದಾವ ಅನ್ನೋದು. ಮತ್ತೆ ಅದ್ ಹೆಂಗ್ ತೆಗಿತಾರೆ? ಹ್ಞೂ, ಚಿಕ್ಕ ತಿರುಪತಿ ಅಂತ. ಬಾರ ಈ ಕಡೆ.
ಅವ ಹಂಗೆ ನಿಂತ್ಕೊಳ್ಳೋ ನಿಮಿಷ, ನಿಮ್ಮ ತಲೆಯಿಂದ ಸೂರ್ಯ ಬರಂಗೆ ಮಾಡ್ತೀನಿ. ಹಾಂ ನೋಡಿ ಹೆಂಗೆ ಕಾಣುತ್ತೆ. ಹಾಂ ಸರಿ ಬರ್ರಿ.